ಮೇನ್ ಇವತ್ತಿನ ದಿನ ಇಲ್ಲಿ ಸಾಂಗ್ ಬಂದಿದೆ ನಮ್ಮ ಲೋಹಿತ್ ಸರ್ ಸಲುವಾಗಿ. He is my friend. ಅಂದರೆ ಆಲ್ಮೋಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆದಾಗಿಂದ ಇಲ್ಲಿ ತನಕ ಅವರು ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸಣ್ಣ ಸಣ್ಣ ಆ್ಯಕ್ಟಿವಿಟಿನೂ ಜೊತೆಯಲ್ಲಿ ಹಂಚ್ಕೊಂಡಿದ್ರು. And I wish him he will make lot of money in coming days. ಅವ್ರ ವೈಷ್ಣವಿ ಫಿಲ್ಮ್ಸಿಂದ ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ರಿಲೀಸ್ ಆಗಲಿ. ಹಾಗೆ ಈ ಸಾಂಗ್ ಸಹ ಅದ್ಭುತವಾಗಿ ಮೂಡಿ ಬಂದಿದೆ. ನಾಗಾರ್ಜುನ್ ಸರ್, ನಿಮಗೂ ಕಂಗ್ರ್ಯಾಚುಲೇಷನ್ ಸರ್. ಚೆನ್ನಾಗಿ ಬಂದಿದೆ, ಡೈರೆಕ್ಷನು ಚೆನ್ನಾಗಾಗಿದೆ. ಲಿರಿಕ್ಸ್ ಕೇಳ್ತಿದ್ವಿ, ಹಾಡು ಬರೆದಿರೋದು ಇವತ್ತು ಡೈರೆಕ್ಟ್ ಮಾಡಿ ನೋಡಿದ್ವಿ. ಆ್ಯಂಡ್ ಪೃಥ್ವಿ ಸರ್, ಅಂಜಲಿ ಅವ್ರು, ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ. My brother Jaskaran, ಚೆನ್ನಾಗಾಗಿದೆ song. And Joy Costa sir, ಸಖತ್ತಾಗಿ ಬಂದಿದೆ ಸಾಂಗು. ತರುಣ್ ಸರ್ ಬಂದು ಇವತ್ತಿನ ದಿನ ಬಂದಿದ್ದಕ್ಕೆ thank you so much sir. ನಮ್ಮ ವೈಷ್ಣವಿ ಫಿಲ್ಮ್ಸ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಡೆಯಿಂದ ನಿಮ್ಮ ಏನು ಆಶೀರ್ವಾದ ಇದೆ ನಮ್ಮ ವೈಷ್ಣವಿ ಫಿಲ್ಮ್ಸಿಗೆ ಇನ್ನೂ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ sir. Thank you so much. Main ಇವತ್ತಿನ ದಿನ ಇಲ್ಲಿ ಸಾಂಗ್ ಬಂದಿದೆ ನಮ್ಮ ಲೋಹಿತ್ ಸರ್ ಸಲುವಾಗಿ. He is my friend. ಅಂದರೆ ಆಲ್ಮೋಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆದಾಗಿಂದ ಇಲ್ಲಿ ತನಕ ಅವರು ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸಣ್ಣ ಸಣ್ಣ ಆ್ಯಕ್ಟಿವಿಟಿನೂ ಜೊತೆಯಲ್ಲಿ ಹಂಚ್ಕೊಂಡಿದ್ರು. And I wish him he will make lot of money in coming days. ಅವ್ರ ವೈಷ್ಣವಿ ಫಿಲ್ಮ್ಸಿಂದ ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ರಿಲೀಸ್ ಆಗಲಿ. ಹಾಗೆ ಈ ಸಾಂಗ್ ಸಹ ಅದ್ಭುತವಾಗಿ ಮೂಡಿ ಬಂದಿದೆ. ನಾಗಾರ್ಜುನ್ ಸರ್, ನಿಮಗೂ ಕಂಗ್ರ್ಯಾಚುಲೇಷನ್ ಸರ್. ಚೆನ್ನಾಗಿ ಬಂದಿದೆ, ಡೈರೆಕ್ಷನು ಚೆನ್ನಾಗಾಗಿದೆ. ಲಿರಿಕ್ಸ್ ಕೇಳ್ತಿದ್ವಿ, ಹಾಡು ಬರೆದಿರೋದು ಇವತ್ತು ಡೈರೆಕ್ಟ್ ಮಾಡಿ ನೋಡಿದ್ವಿ. ಆ್ಯಂಡ್ ಪೃಥ್ವಿ ಸರ್, ಅಂಜಲಿ ಅವ್ರು, ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ. My brother Jaskaran, ಚೆನ್ನಾಗಾಗಿದೆ song. And Joy Costa sir, ಸಖತ್ತಾಗಿ ಬಂದಿದೆ ಸಾಂಗು. ತರುಣ್ ಸರ್ ಬಂದು ಇವತ್ತಿನ ದಿನ ಬಂದಿದ್ದಕ್ಕೆ thank you so much sir. ನಮ್ಮ ವೈಷ್ಣವಿ ಫಿಲ್ಮ್ಸ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಡೆಯಿಂದ ನಿಮ್ಮ ಏನು ಆಶೀರ್ವಾದ ಇದೆ ನಮ್ಮ ವೈಷ್ಣವಿ ಫಿಲ್ಮ್ಸಿಗೆ ಇನ್ನೂ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ sir. Thank you so much. Main ಇವತ್ತಿನ ದಿನ ಇಲ್ಲಿ ಸಾಂಗ್ ಬಂದಿದೆ ನಮ್ಮ ಲೋಹಿತ್ ಸರ್ ಸಲುವಾಗಿ. He is my friend. ಅಂದರೆ ಆಲ್ಮೋಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆದಾಗಿಂದ ಇಲ್ಲಿ ತನಕ ಅವರು ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸಣ್ಣ ಸಣ್ಣ ಆ್ಯಕ್ಟಿವಿಟಿನೂ ಜೊತೆಯಲ್ಲಿ ಹಂಚ್ಕೊಂಡಿದ್ರು. And I wish him he will make lot of money in coming days. ಅವ್ರ ವೈಷ್ಣವಿ ಫಿಲ್ಮ್ಸಿಂದ ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ರಿಲೀಸ್ ಆಗಲಿ. ಹಾಗೆ ಈ ಸಾಂಗ್ ಸಹ ಅದ್ಭುತವಾಗಿ ಮೂಡಿ ಬಂದಿದೆ. ನಾಗಾರ್ಜುನ್ ಸರ್, ನಿಮಗೂ ಕಂಗ್ರ್ಯಾಚುಲೇಷನ್ ಸರ್. ಚೆನ್ನಾಗಿ ಬಂದಿದೆ, ಡೈರೆಕ್ಷನು ಚೆನ್ನಾಗಾಗಿದೆ. ಲಿರಿಕ್ಸ್ ಕೇಳ್ತಿದ್ವಿ, ಹಾಡು ಬರೆದಿರೋದು ಇವತ್ತು ಡೈರೆಕ್ಟ್ ಮಾಡಿ ನೋಡಿದ್ವಿ. ಆ್ಯಂಡ್ ಪೃಥ್ವಿ ಸರ್, ಅಂಜಲಿ ಅವ್ರು, ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ. My brother Jaskaran, ಚೆನ್ನಾಗಾಗಿದೆ song. And Joy Costa sir, ಸಖತ್ತಾಗಿ ಬಂದಿದೆ ಸಾಂಗು. ತರುಣ್ ಸರ್ ಬಂದು ಇವತ್ತಿನ ದಿನ ಬಂದಿದ್ದಕ್ಕೆ thank you so much sir. ನಮ್ಮ ವೈಷ್ಣವಿ ಫಿಲ್ಮ್ಸ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಡೆಯಿಂದ ನಿಮ್ಮ ಏನು ಆಶೀರ್ವಾದ ಇದೆ ನಮ್ಮ ವೈಷ್ಣವಿ ಫಿಲ್ಮ್ಸಿಗೆ ಇನ್ನೂ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ sir. Thank you so much. Main ಇವತ್ತಿನ ದಿನ ಇಲ್ಲಿ ಸಾಂಗ್ ಬಂದಿದೆ ನಮ್ಮ ಲೋಹಿತ್ ಸರ್ ಸಲುವಾಗಿ.
He is my friend. ಅಂದರೆ ಆಲ್ಮೋಸ್ಟ್ ನಮ್ಮ ಸಿನಿಮಾ ರಿಲೀಸ್ ಆದಾಗಿಂದ ಇಲ್ಲಿ ತನಕ ಅವರು ಒಬ್ಬ ಅಣ್ಣನ ಸ್ಥಾನದಲ್ಲಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸಣ್ಣ ಸಣ್ಣ ಆ್ಯಕ್ಟಿವಿಟಿನೂ ಜೊತೆಯಲ್ಲಿ ಹಂಚ್ಕೊಂಡಿದ್ರು. And I wish him he will make lot of money in coming days. ಅವ್ರ ವೈಷ್ಣವಿ ಫಿಲ್ಮ್ಸಿಂದ ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ರಿಲೀಸ್ ಆಗಲಿ. ಹಾಗೆ ಈ ಸಾಂಗ್ ಸಹ ಅದ್ಭುತವಾಗಿ ಮೂಡಿ ಬಂದಿದೆ. ನಾಗಾರ್ಜುನ್ ಸರ್, ನಿಮಗೂ ಕಂಗ್ರ್ಯಾಚುಲೇಷನ್ ಸರ್. ಚೆನ್ನಾಗಿ ಬಂದಿದೆ, ಡೈರೆಕ್ಷನು ಚೆನ್ನಾಗಾಗಿದೆ. ಲಿರಿಕ್ಸ್ ಕೇಳ್ತಿದ್ವಿ, ಹಾಡು ಬರೆದಿರೋದು ಇವತ್ತು ಡೈರೆಕ್ಟ್ ಮಾಡಿ ನೋಡಿದ್ವಿ. ಆ್ಯಂಡ್ ಪೃಥ್ವಿ ಸರ್, ಅಂಜಲಿ ಅವ್ರು, ನೀವು ಚೆನ್ನಾಗಿ ಕಾಣ್ತಾ ಇದ್ದೀರಾ. My brother Jaskaran, ಚೆನ್ನಾಗಾಗಿದೆ song. And Joy Costa sir, ಸಖತ್ತಾಗಿ ಬಂದಿದೆ ಸಾಂಗು. ತರುಣ್ ಸರ್ ಬಂದು ಇವತ್ತಿನ ದಿನ ಬಂದಿದ್ದಕ್ಕೆ thank you so much sir. ನಮ್ಮ ವೈಷ್ಣವಿ ಫಿಲ್ಮ್ಸ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಡೆಯಿಂದ ನಿಮ್ಗೇನು ಆಶೀರ್ವಾದ ಇದೆ, ನಮ್ಮ ವೈಷ್ಣವಿ ಫಿಲ್ಮ್ಸಿಗೆ ಇನ್ನೂ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ sir. Thank you so much.